ಆಪರೇಷನ್ ಬುರ್ಡೆ ಗ್ಯಾಂಗ್ ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ ಸೊ ತನಿಖೆ ಪ್ರಗತಿ ಎಷ್ಟರ ಮಟ್ಟಿಗೆ ಆಗ್ತಾ ಇದೆ ಸೊ ತನಿಖೆಯಲ್ಲಿ ಏನೆಲ್ಲ ಮಹತ್ವದ ದಾಖಲೆಗಳು ಸಿಕ್ಕಿರುವಂತದ್ದು ಜೊತೆಗೆ ಈಗ ಈ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಕೂಡ ಸಿಗ್ತಾ ಇದೆ ಧರ್ಮಸ್ಥಳದ ಬುರ್ಡೆ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದು ಹಾಗಾದ್ರೆ ಏನ್ ಆಗ್ತಾ ಇದೆ ಬ್ರೇಕಿಂಗ್ ಬರ್ತಾ ಇದೆ ಶೋಧ ಕಾರ್ಯಕ್ಕೆ ಹೈಕೋರ್ಟ್ಗೆ ಈಗ ಮೊರೆ ಹೋಗಲಾಗಿದೆ ಹೈಕೋರ್ಟ್ ಅಂಗಳದಲ್ಲಿ ಬಂಗ್ಲೆಗೋಡೆ ರಹಸ್ಯ ಹಾಗಾದ್ರೆ ಬಯಲಾಗುತ್ತಾ ಮತ್ತೆ ವಿಠಲ್ ಗೌಡ ತೋರಿಸಿದ ಜಾಗದಲ್ಲಿ ಯಾಕೆ ಶೋಧ ಕಾರ್ಯ ನಡೆಸಲಿಲ್ಲ ಈಗ ಪ್ರಶ್ನೆ ಉದ್ಭವ ಆಗ್ತಾ ಇದೆ ಈ ಹಿನ್ನೆಲೆಯಲ್ಲಿ ರೆಟ್ ಅರ್ಜಿಯನ್ನ ಈಗ ಹೈಕೋರ್ಟ್ಗೆ ಸಲ್ಲಿಕೆ ಮಾಡಿದ್ರು ಮತ್ತೆ ಹಾಗಾದ್ರೆ ಶುರುವಾಗುತ್ತಾ ಶೋಧ ಕಾರ್ಯ ಎಲ್ಲರ ಚಿತ್ತ ಈಗ ಧರ್ಮಸ್ಥಳದ ಪ್ರಕರಣದತ್ತ ನೆಟ್ಟಿದೆ ನೋಡಿ ಈಗಾಗಲೇ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ತನಿಖೆ ನಡೀತಾ ಇದೆ ತನಿಖೆ ಸಂದರ್ಭದಲ್ಲಿ ಯಾರಿಗೆಲ್ಲ ನೋಟಿಸ್ ಅನ್ನ ಇಶ್ಯೂ ಮಾಡಿದ್ದಾರೆ ಅವ್ರನ್ನೆಲ್ಲರನ್ನು ಕೂಡ ಕರೆಸ್ಬಿಟ್ಟು ಬಿಟ್ಟು ತನಿಖೆಯನ್ನ ನಡೆಸ್ತಾ ಇದ್ದಾರೆ ಇದರ ಸಂದರ್ಭದಲ್ಲಿ ವಿಠಲ್ ಗೌಡ ಅವರು ಒಂದು ಹೇಳಿಕೆನ ಕೊಟ್ಟಿದ್ರು ಎಸ್ ಐ ಟಿ ಮುಂಭಾಗದಲ್ಲಿ ಏನಂತ ಹೇಳಿದ್ರೆ ಬೃಡೆ ಎಲ್ಲಿಂದ ತಗೊಂಡ್ ಬಂದೆ ಅಂತ ಬುರ್ಡೆ ತಗೊಂಡ್ ಬಂದು ಜಾಗ ಹೋರಿಸುವಂತಹ ಸಂದರ್ಭದಲ್ಲಿ ಮಾಜರಿ ಹೋದಂತಹ ಸಂದರ್ಭದಲ್ಲಿ ಅಲ್ಲೂ ಸಾಕಷ್ಟು ಅಸ್ಥಿ ಪಂಜರ ಬುರ್ಡೆಗಳು ಸಿಕ್ತು ಅಂತ ಹೇಳಿದ್ರು ಆದ್ರೆ ಈ ಅಸ್ಥಿ ಪಂಜರ ಬುರ್ಡೆ ಸಿಕ್ಕಂತ ಸಂದರ್ಭದಲ್ಲಿ ಅಲ್ಲಿ ಯಾಕೆ ಎಸ್ ಐ ಟಿ ಅಧಿಕಾರಿಗಳು ಸಮಾಧಿ ಅಗಿಯುವಂತ ಕಾರ್ಯಕ್ಕೆ ಮುಂದಾಗ್ತಿಲ್ಲ ಎನ್ನುವಂತ ಪ್ರಶ್ನೆ ಉದ್ಭವ ಆಯಿತು ಇನ್ನು ಇದೇ ವಿಚಾರಕ್ಕೆ ಮತ್ತಿಬ್ರು ಕೂಡ ರಿಟ್ ಅರ್ಜಿಯನ್ನ ಹೈಕೋರ್ಟ್ ಗೆ ಸಲ್ಲಿಕೆ ಮಾಡಿದ್ರು ಅದು ಕೂಡ ಹೈಕೋರ್ಟ್ ಅಲ್ಲಿ ನಾಗಪ್ರಸನ್ನ ಅವರ ಪೀಠದ ಮುಂದೆ ಹೋಯ್ತು ಅವರು ಒಂದು ಆದೇಶವನ್ನ ಕೊಟ್ಬಿಟ್ರು ಅದರದ್ದು ಕೂಡ ತನಿಖೆ ಆಗ್ಬಿಡ್ಲಿ ಅಂತ ಬಹಳ ಪ್ರಮುಖವಾಗಿ ದಿವಿತ್ ಗಮನಿಸಬೇಕಾಗತ್ತೆ ಈ ಎಸ್ ಐ ಟಿ ತನಿಖೆ ಮಾಡಿರುವಂತದ್ದೇ ಈ ಕೇವಲ ಬುರ್ಡೆ ಪ್ರಕರಣಕ್ಕೆ ಮಾತ್ರ ಅಲ್ಲ ಅಲ್ಲಿ ಯಾವ್ದಾರು ಅಸಹಜ ಸಾವು ಸಹಜ ಇರಬಹುದು ಅಥವಾ ಕಾಣೆ ಆಗದವ್ರು ಇರ್ಬೋದು ಅವ್ರೆಲ್ಲದ್ರ ಬಗ್ಗೆ ತನಿಖೆ ಆಗ್ಬೇಕಂತಾನೆ ಎಸ್ ಐ ಟಿ ಟೀಮ್ ಮಾಡಿದ್ದು ಈಗ ಒಂದೇ ಸತಿ ಎಸ್ ಐ ಟಿ ತನಿಖೆ ಆಗ್ಬೇಕು ಅಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ಬಿಟ್ರು ಸ್ಟಾರ್ಟ್ ಓ ಬುರುಡೆ ಪ್ರಕರಣದಲ್ಲಿ ಆಗ್ಬಿಡ್ತಲ್ಲ ಅಂತ ಹೇಳ್ಕೊಂಡು ಆಮೇಲೆ ಇವರಿಗೆಲ್ಲ ನೋಟಿಸ್ ಕೊಟ್ಬಿಟ್ರು ವಿಠಲ್ ಗೌಡ ಇರ್ಬೋದು ಅಥವಾ ಗಿರೀಶ್ ಮಟ್ಟಣ್ಣ ಜಯಂತ್ ಅಭಿಷೇಕ್ ಆಮೇಲೆ ಸಮೀರ್ ಎಮ್ ಡಿ ನೋಟಿಸ್ ಕೊಟ್ಟು ಕರೆದಂತ ಸಂದರ್ಭದಲ್ಲಿ ಎಲ್ರು ಅನ್ಕೊಂಡ್ ಬಿಟ್ರು ಒಳ್ಳೆ ಕೆಲಸ ಮಾಡ್ತಾ ಇದೆ ಎಸ್ ಐ ಟಿ ಅಂತ ಅದಾದ ನಂತರ ಅವ್ರೆ ಕೂಡ ಇನ್ನು ಅರೆಸ್ಟ್ ಆಗಿಲ್ಲ ಹೊರಗಡೆ ಇದ್ರು ಅಂದ್ರೆ ಇಲ್ಲೇ ಏನಾದ್ರು ಎಸ್ ಐ ಟಿ ಏನಾದ್ರು ಮಾಡ್ತಾ ಇದೆಯಾ ಹಾಗಾದ್ರೆ ಬೇರೆ ಏನಾದ್ರು ಪ್ರಭಾವ ಯಾರು ಬಳಸ್ಕೊಳ್ತಾ ಇದ್ರೆ ಎಸ್ ಐ ಟಿ ಅಂತ ಒಂದಿಷ್ಟು ಗೊಂದಲ ಕಾಂಗ್ರೆಸ್ ಆಮೇಲೆ ಬಿಜೆಪಿ ಅವರು ಹೇಳಿದ್ರು ಅಯ್ಯೋ ಎಸ್ ಐ ಟಿ ಮಾಡದೇ ಲಗೋಟಲ್ಲ ಅದನ್ನ ಮಾಡಬಾರ್ದಾಗಿತ್ತು ಅಂತ ಹೇಳ್ಕೊಂಡು ಶುರು ಮಾಡ ಹದಿಮೂರು ದಿನ ಸುಮ್ನೆ ಇದ್ರಲ್ಲ ಯಾವಾಗ ಹದಿಮೂರನೇ ಸ್ಪಾಟ್ ಅಲ್ಲಿ ಸಿಗ್ಲಿಲ್ಲ ಯಾವಾಗ ಏನೂ ಸಿಗ್ಲಿಲ್ಲ ಆಗ ಎಲ್ಲರೂ ಒಚ್ಚಿಗೆ ಬಿಟ್ರು ಇನ್ವೆಸ್ಟಿಗೇಷನ್ ಟೀಮ್ ಮಾಡಿದ್ದೆ ಏನಕ್ಕೆ ಅಲ್ಲಿ ಕಾಣೆ ಆದವರು ಅಥವಾ ಸಾವನ್ನಪ್ಪಿರುವಂತ ಕೇಸ್ ವಿಚಾರಕ್ಕೆ ಈಗ ನಾಲ್ಕು ಕೇಸ್ ಇದೆ ವೇದವಲ್ಲಿ ಇರಬಹುದು ಅಥವಾ ಆನೆ ಮಾವುತ ಕೇಸು ಸೌಜನ್ಯ ಕೇಸು ಇದೆಲ್ಲ ಒಂದು ಅಲ್ಲಿ ಸಾವನ್ನಪ್ಪಿದ್ರಲ್ಲ ಕೊಲೆ ಆಗಿದ್ದಲ್ಲ ಅದ್ರ ಬಗ್ಗೆನೂ ತನಿಖೆ ಆಗ್ಬೇಕು ಅಂತ ಮಾಡಿದ್ದು ಅದು ಕೂಡ ಸರ್ಕಾರ ಅವರಿಗೆ ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದೆ ನೀವು ಯಾವ ರೀತಿಯಾಗಿ ಸೌಜನ್ಯ ತನಿಖೆ ಆನೆ ಮಾಹುತ ತನಿಖೆ ಇವೆಲ್ಲ ಎಸ್ ಟಿ ಗೆ ಎಸ್ ಐ ಟಿಗೂ ಮತ್ತು ಸೌಜನ್ಯ ತನಿಖೆಗೂ ಸಂಬಂಧ ಇಲ್ಲ ವೀಕ್ಷಕರೇ ನೀವು ಮತ್ತಿನ್ನೊಂದ್ಸಲ ಹೇಳ್ಬಿಡ್ತೀನಿ ನಾನು ಆದ್ರೆ ಲಿಂಕ್ ಏನಾರು ಸಿಕ್ಕಿದ್ರೆ ಮಾಡ್ತಾರ ಹೇಳಿದ್ದು ಅಲ್ಲಿ ಕಾಣೆ ಆದವ್ರು ಅಥವಾ ಇದ್ರು ಅದ್ರ ಬಗ್ಗೆನೂ ತನಿಖೆ ಅಂದ್ರೆ ಇವರು ಅಲ್ಲಿಗೆ ಸೇರಿದ ಸ್ವಾಭಾವಿಕ ಆಗಿ ಅಂದ್ರೆ ಅಲ್ಲಿಗೆ ಸೇರತ್ತೆ ಅಲ್ಲಿಗೆ ಲಿಂಕ್ ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸೌಜನ್ಯ ತನಿಖೆ ಅಂತಲ್ಲ ಆಗಲ್ಲ ಅಲ್ಲಿ ಮಿಸ್ಸಿಂಗ್ ಆದವ್ರ ಲಿಸ್ಟ್ ಅಲ್ಲಿ ಸೌಜನ್ಯನು ಇದಾಳೆ ಆನೆ ಮಾವುತ ಕೇಸು ಇದೆ ಅದೇ ಆನೆ ಮಾವುತಕ್ಕೆ ಹೈಕೋರ್ಟ್ ರಿಟರ್ಜಿಯನ್ನ ಅರ್ಜಿ ಅನ್ನ ತೆಗೆದ್ಬಿಟ್ಟು ಮೊನ್ನೆ ಎಸ್ ಐ ಟಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನೋಡೋಣ ನಮ್ ಗೋಟಲ್ ಜಸ್ಟಿಸ್ ಫಾರ್ ಸೌಜನ್ಯ ಎಸ್ ಗೊಂದಲಗಳ ಗೂಡ ಆಗ್ತದೆ ಬಂಗ್ಲೆ ಗುಡ್ಡ ಬಂಗ್ಲೆ ಗುಡ್ಡದಲ್ಲಿ ನಿಗೂಢ ಮೂಳೆಗಳು ವಿಠಲ ಗೌಡ ಹೇಳೋದು ನಿಜಾನ ಸುಳ್ಳ ಅನ್ನೋದೇ ಪ್ರಶ್ನೆ ಈಗ ಗುಡ್ಡದ ಶವಗಳ ರಹಸ್ಯ ಬಯಲಾಗುತ್ತಾ ವಿಠಲ್ ಗೌಡ ಹೇಳೋದನ್ನ ವೀಕ್ಷಕರೇ ನೀವು ಕೇಳಿಸ್ಕೊಂಡಿರ್ತೀರಿ ವಿಠಲ್ ಗೌಡ ಹೇಳ್ತಾ ಇರೋದು ನಿಮಗೆ ನಿಜ ಅನ್ಸುತ್ತಾ ಅಥವಾ ಸುಳ್ಳು ಅನ್ಸುತ್ತಾ ನೀವು ಬೇಕಾದ್ರೆ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸ್ಬೋದು ಸತ್ಯ ಅಂದ್ರೆ ಸತ್ಯ ಸುಳ್ಳು ಅಂದ್ರೆ ಸುಳ್ಳು ಏನ್ ಅನ್ಸುತ್ತೋ ಒಟ್ಟಲ್ಲಿ ಗುಡ್ಡದ ಶವಗಳ ರಹಸ್ಯ ಬಯಲಾಗುತ್ತಾ ಒಂದು ರೀತಿಯಲ್ಲಿ ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಗುಡ್ಡದ ಭೂತ ಅಂತ ಪರಿಸ್ಥಿತಿ ನಿರ್ಮಾಣ ಆಗೋಗಿರೋದು ಗೊಂದಲಗಳ ಗೂಡ ಇದೆ ಬಂಗ್ಲೆ ಗುಡ್ಡ ಯಾಕೆ ಗೊಂದಲಗಳ ಗೂಡಾಗ್ತಾ ಇದೆ ಬಂಗ್ಲೆ ಗುಡ್ಡ ಅಂತಂದ್ರೆ ನಿಮಗೊಂದು ಸ್ಟಾರ್ಟ್ ಇಂದ ಒಂದು ಸಣ್ಣ ಕತೆ ಏನು ಅಂತಂದ್ರೆ ಹದಿಮೂರು ಪಾಯಿಂಟ್ ಅನ್ನ ಈ ಚಿನ್ನಯ್ಯ ಈ ಮಾಸ್ಕ್ ಮ್ಯಾನ್ ನಾವೇನು ಭೀಮಾ ಅಂತ ಕರಿತಾ ಇದ್ವಿ ಮೊದಲು ಈಗ ಚಿನ್ನಯ್ಯ ಅಂತೀವಿ ಇವನು ಹದಿಮೂರು ಸ್ಪಾಟ್ ಅನ್ನ ಇವನು ಏನ್ ಮಾಡ್ತಾನೆ ಮಹಜರಲ್ಲಿ ಪಾಯಿಂಟ್ ಮಾಡ್ತಾನೆ ಒಂದು ಪಾಯಿಂಟ್ ಎರಡನೇ ಪಾಯಿಂಟ್ ಮೂರನೇ ಪಾಯಿಂಟ್ ಹಿಂಗೆ ಆರನೇ ಪಾಯಿಂಟ್ ಅಲ್ಲಿ ಸಿಗುತ್ತೆ ಏಳನೇ ಪಾಯಿಂಟ್ ಎಂಟನೇ ಪಾಯಿಂಟ್ ಸಿಗಲ್ಲ ಹತ್ತನೇ ಪಾಯಿಂಟ್ ಅಲ್ಲೂ ಸಿಗಲ್ಲ ಹನ್ನೊಂದನೇ ಪಾಯಿಂಟ್ ಅಲ್ಲೂ ಸಿಗಲ್ಲ ಹನ್ನೊಂದನೇ ಪಾಯಿಂಟ್ ತೆಗೆಯುವಾಗ ನೆಕ್ಸ್ಟ್ ಮೂಮೆಂಟ್ ಅಲ್ಲಿ ಹನ್ನೆರಡನೇ ಪಾಯಿಂಟ್ ಹೋಗ್ಬೇಕು ಆದ್ರೆ ಏಕಾಏಕಿ ಒಂದು ಗುಡ್ಡ ಹತ್ಕೊಂಡು ಹೋಗ್ಬಿಡ್ತಾರೆ ಅರೆ ಎಲ್ಲೋದ್ರಪ್ಪ ಇವರು ಹಿಂಗೆ ಏಕಾಏಕಿ ಮೇಲೆ ಹೋಗ್ತಾ ಇದಾರಲ್ಲ ಅಂತಂದಾಗ ಓ ಇದು ಬಂಗ್ಲೆ ಗುಡ್ಡ ಅದರ ಹೆಸರು ಬಂಗ್ಲೆ ಗುಡ್ಡ ಇದಕ್ಕಿದ್ದಂಗೆ ಇವನು ಮಾರ್ಕು ಮಾಡಿಲ್ಲ ಪಾರ್ಕು ಮಾಡಿಲ್ಲ ಹೆಂಗ್ ಹೋಗ್ಬಿಟ್ಟ ಮೇಲೆ ಇದಕ್ಕಿದ್ದಂಗೆ ಸಡನ್ ಆಗಿ ಹೆಂಗೋದ ಈಗ ನಿಯಮದ ಪ್ರಕಾರ ಹೆಂಗ್ ಹೆಂಗ್ ಅವ್ನು ಮಾರ್ಕ್ ಮಾಡಿದಾರೆ ಮಾರ್ಕ್ ಮಾಡಿರೋ ಪ್ರಕಾರ ಹೋಗ್ಬೇಕು ಏಕ ಏಕಿ ಇತ ಹೋದ್ರು ಅಲ್ಲೂ ಹೋದ್ರು ಸಡನ್ ಆಗಿ ಉಪ್ಪಿನ ಮೂಟೆ ಹೊತ್ಕೊಂಡು ಹೋದ್ರು ಅಯ್ಯೋ ಉಪ್ಪಿನ ಮೂಟೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಕನ್ಫರ್ಮ್ ಏನೋ ಸಿಕ್ಕಿದೆ ಅಂದ್ರೆ ಹಳೇ ಮೂಳೆಗಳಲ್ಲ ಇತ್ತೀಚಿನ ಮೂಳೆಗಳು ಸಿಕ್ಕಿದೆ ಅಂತ ಯಾಕಂದ್ರೆ ಕೊಳೆತ ಸ್ಥಿತಿಯಲ್ಲಿ ಸ್ಮೆಲ್ ಇರ್ತದೆ ಸ್ವಲ್ಪ ಹಂಗಾಗಿ ಉಪ್ಪಿನ ಮೂಟೆ ತಗೊಂಡು ಹೋಗಿದ್ದಾರೆ ಅದನ್ನ ಶೇಖರಿಸುವಂಥ ಲೆಕ್ಕಾಚಾರದಲ್ಲಿ ವಿಜ್ಞಾನಿ ವೈಜ್ಞಾನಿಕವಾಗಿ ಅದನ್ನ ಶೇಖರಣೆ ಶೇಖರಣೆ ಮಾಡಲಾಗುತ್ತೆ ಉಪ್ಪಿನ ಮೂಟೆ ತಗೊಂಡೋದ್ರೆ ಅಯ್ಯೋ ತಗೊಂಡೋಗ್ಬಿಟ್ರಲ್ಲ ಹೆಂಗೆ ಇದು ಅಂತ ಅಂದಾಗ ಮೂರು ಅಸ್ಥಿ ಪಂಜರ ಸಿಗುತ್ತೆ ಒಂದು ಮಹಿಳೆಯದ್ದು ಎರಡು ಪುರುಷನದ್ದು ಇದೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ ಸೊ ಆ ಸ್ಪಾಟ್ ಅನ್ನ ಲೆವೆನ್ ಎ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ ಲೆವೆನ್ ಎ ಆಮೇಲೆ ಇನ್ನೂ ಅದೇ ಪಕ್ಕದಲ್ಲಿ ಇನ್ನೊಂದು ಮೂರು ಅಡಿ ಅಗಿ ಅಗಿತಾರಂತೆ ಅದನ್ನ ಫೋರ್ಟೀನ್ ಅಂತೇಳಿ ಮೆನ್ಷನ್ ಮಾಡ್ಕೋತಾರೆ ಯಾಕಂದ್ರೆ ತರ್ಟೀನ್ ಮಾಡ್ಕೊಂಡಿದ್ರು ಇನ್ನು ಮೆಕ್ಕಿದ್ ಫೋರ್ಟೀನ್ ಅಂತ ಮಾಡ್ಕೋತಾರೆ ಸೊ ಲೆವೆನ್ ಎ ಸ್ಪಾಟ್ ಅಲ್ಲಿ ಮೂರು ಅಸ್ಥಿಪಂಜರ ಸಿಗುತ್ತೆ ಅವ್ರು ಬರೀ ಆ ಮೇಲ್ಗಡೆ ತುದಿಯಲ್ಲಿ ಮಾತ್ರ ಕಾರ್ಯಾಚರಣೆ ಮಾಡ್ತಾರೆ ಮತ್ತೆ ಅಕ್ಕಪಕ್ಕ ಸುತ್ತಮುತ್ತ ಎಲ್ಲ ಮಾಡಲ್ಲ ಅದ್ ಯಾಕೆ ಮಾಡಲ್ಲ ಯಾಕಂತಂದ್ರೆ ಚಿನ್ನಯ್ಯ ಅಥವಾ ಮಾಸ್ಕ್ ಮ್ಯಾನ್ ಇದರ ಸಂಪೂರ್ಣವಾಗಿ ಬಂಗಲೆಗುಡ್ಡದಲ್ಲಿ ಇನ್ನೂ ಹುಡುಕುದ್ರೆ ಸಿಗುತ್ತೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿರ್ಲಿಲ್ವೇನೋ ಬನ್ನಿ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಇಲ್ಲಿ ಸಿಗುತ್ತೆ ಅಂತೇಳಿ ಮೂರು ಅಸ್ಥಿ ಪಂಜರ ಸಿಕ್ಕಿದೆ ಆಯ್ತು ಅಲ್ಲಿಂದ ಆಚೆ ಬಂದ್ರು ಮತ್ತೂ ನೀವು ಪ್ರಶ್ನೆ ಕೇಳ್ಬೋದು ಯಾಕೆ ಬಂಗ್ಲೆ ಗುಡ್ಡ ಗೊಂದಲದ ಗೂಡು ಅಂತ ವಾಪಾಸ್ ಹಿಂಗೆ ಇದ್ರೂ ಪಾಡಿಗೆಲ್ಲ ಉಲ್ಟಾ ಹೊಡಿತಾರೆ ಚಿನ್ನಯ್ಯ ಮಾಸ್ಕ್ ಮ್ಯಾನ್ ಆಗಿ ಬದಲಾ ಮಾಸ್ಕ್ ಮ್ಯಾನ್ ಚಿನ್ನಯನಾಗಿ ಬದಲಾಗ್ತಾನೆ ಆಮೇಲೆ ವಾಪಾಸ್ ಹತ್ಯೆಗಳ್ತಾನೆ ಆಮೇಲೆ ವಿಚಾರಣೆಗೆ ಅಂತ ಹೇಳಿ ವಿಠಲ್ ಗೌಡನ್ ಕರೀತಾರೆ ಗೌಡನ್ ಕರೆದಾಗ ಗೌಡ ಬಂಗ್ಲೆ ಗುಡ್ಡವೇ ಇಲ್ಲಿ ಅತ್ಯಾಚಾರಿಗಳ ಅಥವಾ ಮತ್ತೆ ಅತ್ಯಾಚಾರಿಗಳ ಮತ್ತು ಮೂಳೆಗಳ ಬುರುಡೆಗಳ ಕೊಂಪೆ ಇರೋ ಜಾಗ ಅಂತ ಹೇಳಿ ಸ್ಟೇಟ್ಮೆಂಟ್ ಈಗ ಸೊ ಹಂಗಾಗಿ ಅಲ್ಲಿ ಮತ್ತೆ ವಾಪಾಸ್ ಹೋಗ್ತಾರೆ ವಾಪಾಸ್ ಹೋಗದಾಗ ಮತ್ತೆ ಅಲ್ಲಿ ಅಕ್ಕಪಕ್ಕದಲ್ಲಿ ಐದು ಆಸ್ತಿ ಪಂಜರ್ಗಳು ಸಿಕ್ತವೆ ಮತ್ತೆ ವಾಪಾಸ್ ಮತ್ತೆ ಸೊ ಅಷ್ಟೇ ಅಲ್ಲ ಅಲ್ಲಿ ಇನ್ನೂ ಹು ಹೂಳಲಾಗಿದೆ ಅಲ್ಲೂ ಕೂಡ ಶವಗಳನ್ನ ಹೂಳಲಾಗಿದೆ ಇನ್ನೂ ಹುಡುಕಿದ್ರೆ ನಿಮಗೆ ಮೇಲ್ಮೈನಲ್ಲಿ ಇನ್ನಷ್ಟು ಸಿಗ್ತವೆ ಅದ್ರ ಜೊತೆಗೆ ಯಾಕೆ ಮತ್ತಷ್ಟು ಗೊಂದಲದ ಗೂಡಾಗಿದೆ ಅಂತ ನೀವು ಕೇಳೋದಾದ್ರೆ ಅಲ್ಲಿ ಕುಂಕುಮ ಕಪ್ಪು ಆಮೇಲೆ ವಾಮಚಾಮ ಚಿಕ್ಕ ಮಕ್ಕಳ ಮೂಳೆ ಇದೆಲ್ಲಾ ಸಿಕ್ಕಿದೆಯಂತೆ ಸೊ ವಾಮಾಚಾರಕ್ಕೆ ಮಕ್ಕಳನ್ನ ಬಲಿ ಕೊಡ್ತಾ ಇದ್ರ ಅನ್ನುವಂತ ಪ್ರಶ್ನೆಗಳಿಗೋಸ್ಕರ ಪಂಚಾಯತಿ ಅವರನ್ನ ಇಲ್ಲಿ ಪ್ರಶ್ನೆ ಮಾಡುವಂತ ಕೆಲಸ ವಿಚಾರಣೆ ಮಾಡುವಂತ ಕೆಲಸ ಎಸ್ ಐ ಟಿ ಅವರು ಮಾಡ್ತಾ ಇದ್ದಾರಂತೆ ಇಷ್ಟೆಲ್ಲಾ ತಳಕ ಹಾಕಿರೋದು ಒಂದೇ ಜಾಗ ಆ ಜಾಗ ಯಾವುದು ಅಂತಂದ್ರೆ ಗುಡ್ಡ ಹಂಗಾಗಿ ಗುಡ್ಡ ಗೊಂದಲದ ಗೋಡಾಗಿದೆ ಹಾಗಾದ್ರೆ ಈ ಗುಡ್ಡೆ ರಹಸ್ಯ ಏನು ಎನ್ನುವಂತ ಪ್ರಶ್ನೆ ಉದ್ಭವ ಆಗ್ತಾ ಇದೆ ರಹಸ್ಯ ಏನ್ ಹಾಗಾದ್ರೆ ನಂಬರ್ ಒನ್ ಬಂಗ್ಲೆಗುಡ್ಡದಲ್ಲಿ ಜಾಗ ತೋರಿಸಿದ್ದಾರೆ ಯಾರು ವಿಠಲ್ ಗೌಡ ವಿಠಲ್ ಗೌಡ ಸೌಜನ್ಯ ಅವರ ಮಾವ ಸೊ ಹನ್ನೊಂದು ದಿನಗಳಾಯ್ತು ಆಯ್ತು ಬಂಗ್ಲೆಗುಡ್ಡದಲ್ಲಿ ಜಾಗವನ್ನ ತೋರಿಸಿದ್ದಾರೆ ಅಲ್ಲಿ ಅಸ್ಥಿ ಪಂಜರ ಸಿಕ್ತು ತಲೆಬುರುಡೆ ಸಿಕ್ತು ಈಗ ಖಾಲಿ ಈಗ ವಿಠಲ್ ಗೌಡ ಮಾತ್ರ ಹೋಗಿದ್ರು ಓಕೆ ಅಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಹೋಗಿದ್ರಲ್ವಾ ಅವ್ರಿಗೂ ಅವ್ರಿಗೆ ಕಣ್ಣಿದೆ ಅಲ್ವಾ ಕಣ್ ಕಾಣಿಸುತ್ತಲ್ವಾ ಅಲ್ಲಿ ಈಗ ಯಾರು ವಿಠಲ್ ಗೌಡ ಮಾತ್ರ ಹೋಗಿ ಅಲ್ಲಿ ಇದೇ ಇದೆ ಅಂತ ಹೇಳಿದ್ರೆ ಆಗಲ್ಲ ಅಲ್ವಾ ಆತನ ಕಣ್ಣಿಗೆ ಮಾತ್ರ ಕಾಣಿಸೋದಲ್ಲ ಅಲ್ವಾ ಅಧಿಕಾರಿಗಳ ಕಣ್ಣಿಗೂ ಕಾಣಿಸುತ್ತ ಅಲ್ವಾ ಸಿಕ್ಕಿದೆ ಅಲ್ವಾ ಅಲ್ಲಿ ಸೊ ಅಲ್ಲಿ ಸಿಕ್ಕ ಕೂಡ ಯಾಕೆ ಶೋಧ ಕಾರ್ಯ ಶುರು ಮಾಡಲಿಲ್ಲ ಅದ ಕಾರಣನು ಹೇಳ್ತೀನಿ ಬಂಗ್ಲೆಗುಡ್ಡದಲ್ಲಿ ಐ ಟಿಯಿಂದ ಬಿಗಿ ಭದ್ರತೆಯನ್ನು ಮಾಡಿದ್ರು ಕಾರಣ ಯಾಕಪ್ಪ ಅಂತ ಹೇಳಿದ್ರೆ ಅದು ಮೀಸಲು ಅರಣ್ಯ ಪ್ರದೇಶ ಸೊ ಮೀಸಲು ಅರಣ್ಯ ಪ್ರದೇಶದಲ್ಲಿ ಸಾಕಷ್ಟು ಕಾನೂನು ತೊಡುಕುಗಳು ಇರ್ತವೆ ಸುಖಾಸು ಹೋಗ್ಕೊಂಡು ನಾಳೆ ಜೆ ಸಿ ಪಿ ತಕೊಂಡು ಆಗ್ಯೋಕಲ್ಲ ಆಗೋಲ್ಲ ಯಾಕಂತ ಹೇಳಿದ್ರೆ ಮೀಸಲು ಅರಣ್ಯ ಪ್ರದೇಶದಲ್ಲಿ ಒಂದು ರೆಂಬೆ ಕೊಂಬೆ ಕಟ್ ಮಾಡಿದ್ರು ಕೂಡ ಆತನ ವಿರುದ್ಧ ಕೇಸ್ ಆಗುತ್ತೆ ಅಂತ ಸಂದರ್ಭದಲ್ಲಿ ಅಲ್ಲಿ ಹೋಗ್ಕೊಂಡು ಜೆ ಸಿ ಪಿನೋ ಮತ್ತೇನೋ ಸಮಾಧಿ ಆಗಿಯೋದು ಮಣ್ಣು ಹೂತ್ ಹಾಕೋದು ದೊಡ್ಡ ಬಾವಿ ತೋಡೋ ತರ ಎಲ್ಲ ಮಾಡಿದ್ರೆ ಆಗೋಲ್ಲ ಅದಕ್ಕೆ ಕಾನೂನು ಚೌಕಟ್ಟಿನ ನಿಟ್ಟಿನಲ್ಲಿ ಅರಣ್ಯ ಅಧಿಕಾರಿಗಳ ಒಂದು ಅನುಮತಿನೂ ಕೂಡ ಪಡ್ಕೊಳ್ಬೇಕಾಗತ್ತೆ ಸೊ ಬಂಗ್ಲೆಗುಡ್ಡದಲ್ಲಿ ಎಸ್ ಐ ಟಿಯಿಂದ ಇಂದ ಬಿಗಿ ಭದ್ರತೆಯನ್ನು ಮಾಡಿದ್ದಾರೆ ಯಾಕಂತ ಹೇಳಿದ್ರೆ ಆ ಸ್ಥಳದಲ್ಲಿ ಮತ್ತೇನಾದ್ರೂ ಸಮಸ್ಯೆ ಆಗಬಾರದು ಅಂತ ಈಗ ಹಂದಿ ಬಂದ್ ತೋಡಿದ್ರು ಕೂಡ ಅಲ್ಲಿ ಸಮಸ್ಯೆ ಆಗುತ್ತೆ ನಾಳೆ ಯಾರೋ ತೆಗೆದು ಬಿಟ್ಟು ತಗೊಂಡು ಹೋಗ್ಬಿಟ್ರು ಧರ್ಮಸ್ಥಳ ಪರವಾಗಿದ್ದವ್ರು ಅಂತ ಹೇಳುವಂತ ಚಾನ್ಸಸ್ ಕೂಡ ಇರುತ್ತೆ ಸೊ ಆ ಹಿನ್ನೆಲೆಯಲ್ಲಿ ಒಂದು ಬಿಗಿ ಭದ್ರತೆಯನ್ನು ಕೂಡ ಕೊಟ್ಟಿದ್ದಾರೆ ಮೂಳೆಗಳು ಕಂಡು ಬಂದಿದೆ ಎನ್ನಲಾದ ಜಾಗದಲ್ಲಿ ಭದ್ರತೆಯನ್ನ ಕೊಟ್ಟಿದ್ದಾರೆ ಅಸ್ಥಿಗಳ ಸಂಗ್ರಹ ಮತ್ತಷ್ಟು ಶೋಧಕ್ಕೆ ಎಸ್ ಐ ಟಿ ತಯಾರಿಗಳನ್ನು ಕೂಡ ಮಾಡ್ಕೊಳ್ತಾ ಇದೆ ಯಾಕಂತ ಹೇಳಿ ಅಲ್ಲಿ ಸಿಕ್ಕಿರುವಂತಹ ಅಸ್ಥಿಗಳಿರ್ಬೋದು ಮತ್ತಷ್ಟು ಏನಾದ್ರೂ ಸಿಗುತ್ತೆ ಎನ್ನುವಂಥದ್ದು ಕೂಡ ಅಲ್ಲಿ ಟ್ರೈ ಮಾಡಿದ್ದಾರೆ ಗೌಪ್ಯವಾಗಿಯೂ ಕೂಡ ಅಲ್ಲಿ ಮಾಧ್ಯಮದವರ ಕಣ್ ತಪ್ಪಿಸ್ಬಿಟ್ಟು ಅಲ್ಲಿ ಅಧಿಕಾರಿಗಳು ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿ ಹೋಗ್ಬಿಟ್ಟು ತನಿಖೆಯನ್ನು ಮಾಡಿದ್ದಾರೆ ಇನ್ನೇನಾದ್ರೂ ಸಿಗುತ್ತಾ ಅಂತ ಬಂಗ್ಲೆಗುಡ್ಡದಲ್ಲಿ ಮಹಾಜರು ಮುನ್ನ ಕಾನೂನು ತಜ್ಞರೊಂದಿಗೆ ಚರ್ಚೆ ಆಗುತ್ತೆ ಆಬ್ವಿಯಸ್ಲಿ ಆಗ್ಲೇಬೇಕು ವಿಚಾರಣೆ ವೇಳೆ ಕಾನೂನು ತೊಡಕಾಗದಂತೆ ಮುಂಜಾಗ್ರತೆ ಈಗ ಎಸ್ ಐ ಟಿ ಅಧಿಕಾರಿಗಳಿಗೆ ಫುಲ್ ಫ್ರೀಡಮ್ ಕೊಟ್ಬಿಟ್ಟಿದೆ ಸರ್ಕಾರ ಗೃಹ ಸಚಿವರು ಎರಡ್ ಮೂರ್ ಸತಿ ಅದನ್ನೇ ಹೇಳ್ತಿದ್ದಾರೆ ನಾವು ಇದಕ್ಕೆ ಯಾವ್ದಕ್ಕೂ ಕೂಡ ಇಂಟರ್ಫಿಯರ್ ಆಗೋದಲ್ಲ ಎಸ್ ಐ ಟಿ ಅಧಿಕಾರಿ ತನಿಖೆ ದೃಷ್ಟಿಯಿಂದ ಏನ್ ಮಾಡ್ತಾರೋ ಮಾಡ್ಲಿ ಅಂತ ಹೇಳ್ಬಿಟ್ಟಿದ್ದಾರೆ ಆದ್ರೆ ಮೊನ್ನೆ ಪ್ರಣಬ್ ಮೋಹಂತಿಯವರು ಸುದೀರ್ಘವಾಗಿ ಎಂಟು ಗಂಟೆಗಳ ಕಾಲ ಅಲ್ಲಿ ವಿಚಾರಣೆಯನ್ನು ನಡೆಸಿದ್ದಾರೆ ಮಾಹಿತಿಗಳನ್ನು ಕೂಡ ಕಲೆ ಹಾಕೊಂಡಿದ್ದಾರೆ ಆದ್ರೆ ಒಂದೇ ಸತಿ ಈಗ ಆಗಿ ಅಲ್ಲಿ ಸಮಾಧಿಯನ್ನು ಅಗಿಯುವಂತ ಕಾರ್ಯಕ್ಕೆ ಮುಂದಾದ್ರೆ ಬಿಜೆಪಿಯವರು ಅಲ್ಲಿ ಪ್ರತಿಭಟನೆ ಮಾಡೋದು ಶುರು ಮಾಡ್ತಾರೆ ಈ ಹಿಂದೆ ಹನ್ನೊಂದು ಹದಿಮೂರಲ್ಲ ಅಗದ್ ಬಿಟ್ಟರು ಏನೂ ಸಿಕ್ಕಿಲ್ಲ ಮತ್ತೆ ಈಗ ಸರ್ಕಾರ ದುಡ್ಡು ಪೋಲು ಅಂತ ಹೇಳ್ಕೊಂಡು ಶುರು ಮಾಡ್ತಾರೆ ಅದಕ್ಕೋಸ್ಕರ ನಾಳೆ ಅದಕ್ಕೆ ಯಾರು ಮಾತಾಡ್ಬೇಕಾಗತ್ತೆ ಗೃಹ ಸಚಿವರು ಅಥವಾ ಸಿಎಂ ಸಿದ್ದರಾಮಯ್ಯವರು ಮಾತಾಡಬೇಕಾಗತ್ತೆ ಆ ಹಿನ್ನೆಲೆಯಲ್ಲಿ ಇವರ ಪರ್ಮಿಷನ್ ಕೂಡ ತಗೊಳ್ಳುವಂತ ಅನಿವಾರ್ಯತೆ ಪ್ರಣಬ್ ಮೋಹಂತಿ ಅವರಿಗೆ ಇದೆ ನಿನ್ನೆ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯವ್ರನ್ನು ಕೂಡ ಮೀಟ್ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇರುವಂತಹ ಸಂಗತಿ ಹಾಗಾದ್ರೆ ಅಲ್ಲಿ ಕೊಟ್ಟಿದ್ರೆ ಮತ್ತೆ ಈಗ ಶುರು ಆಗುತ್ತೆ ವಿಠಲ್ ಗೌಡ ಅವರ ರಿಲೇಷನ್ ಇಬ್ರು ಗೌಡ್ರು ಅವ್ರೇನ್ ಮಾಡಿದ್ರು ಹೈಕೋರ್ಟ್ ಗೆ ರಿಟರ್ಜಿಯನ್ನು ಕೊಟ್ಟಿದ್ರು ಇಲ್ಲಿ ಶೋಧ ಕಾರ್ಯ ನಡೆಸಬೇಕಾಗತ್ತೆ ನಾವು ಹೇಳಿರುವಂತಹ ಸ್ಪಾಟ್ ಚಿನ್ನೆಯ ತೋರಿಸಲಿಲ್ಲ ಈಗ ವಿಠಲ್ ಗೌಡ ತೋರಿಸಿರುವಂತಹ ಸ್ಪಾಟ್ ಅಲ್ಲೇ ಸಾಕಷ್ಟು ಅಸ್ಥಿ ಪಂಜರ ಇದೆ ಬುರುಡೆ ಇದೆ ಈ ನಿಟ್ಟಿನಲ್ಲಿ ಅಲ್ಲಿ ಶೋಧ ಕಾರ್ಯವನ್ನ ಮಾಡಬೇಕಾಗತ್ತೆ ನಾವೇ ಬರ್ತೀವಿ ನಾವೇ ತೋರಿಸ್ತೀವಿ ಅಂದ್ರೆ ಚೆನ್ನಯ್ಯ ಯಾವ ರೀತಿಯಾಗಿ ತೋರಿಸಿದ್ದಾನೆ ಮಾಸ್ಕ್ ಹಾಕೊಂಡಲ್ಲ ನಾವು ಓಪನ್ ಅಪ್ ಆಗಿ ತೋರಿಸ್ತೀವಿ ಅಲ್ಲಿ ನೀವು ಶೋಧ ಕಾರ್ಯವನ್ನು ನಡೆಸಿ ಅಂತ ಹೇಳಿದ್ರು ಸೊ ಈ ಹಿನ್ನೆಲೆಯಲ್ಲಿ ನಿನ್ನೆ ಹೈಕೋರ್ಟ್ ಅಲ್ಲಿ ಇದೇ ಅರ್ಜಿ ವಿಚಾರಣೆ ನಡೆಸಿತು ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು ಅದಕ್ಕೆ ಆದೇಶ ಕೂಡ ಹೈಕೋರ್ಟ್ ಕೊಟ್ಬಿಟ್ಟಿತ್ತು ಶೋಧ ಕಾರ್ಯ ನಡೆಸಿ ಅಂತ ಏನೇನು ಕಾನೂನು ಪ್ರೊಸೆಸ್ ಇದೆ ಮೀಸಲು ಅರಣ್ಯ ಆದ ಕಾರಣ ಅವರ ಅನುಮತಿ ಸರ್ವೆ ಮತ್ತೊಂದು ಮಗದೊಂದು ಅದೆಲ್ಲವೂ ಕೂಡ ಮಾಡ್ಬೇಕಾಗತ್ತೆ ಅದಾದ ನಂತರ ಇವರಿಗ ಶೋಧ ಕಾರ್ಯವನ್ನು ನಡೆಸ್ತಾರೆ ದಿವಿತ್ ಓಕೆ ರಹಸ್ಯವಾಗಿ ಉಳಿತ ಗುಡ್ಡ ರಹಸ್ಯ ಎಸ್ಐಟಿಗೆ ಜಾಗ ತೋರಿಸಿದ್ದ ವಿಠಲಗೌಡ ವಿಠಲ ತೋರಿಸಿದ ಜಾಗದಲ್ಲಿ ಶೋಧ ಕಾರ್ಯ ವಿಳಂಬ ಆಗ್ತಾ ಇದೆ ಕಾರಣ ನೀತಿ ನಿಯಮಗಳ ಪ್ರಕಾರವೇ ಹೋಗಬೇಕು ಶೋಧಕ್ಕೆ ಹಂಗಾಗಿ ಸ್ವಲ್ಪ ತಯಾರಿಯನ್ನು ಮಾಡ್ಕೊಳ್ತಾ ಇಲ್ಲ ಅಸ್ಥಿಗಳ ಸಂಗ್ರಹ ಮತ್ತಷ್ಟು ಶೋಧಕ್ಕೆ ಎಸ್ ಐ ಟಿ ತಯಾರಿ ಮಾಡ್ಕೊಳ್ತಾ ಇದೆ ಸೊ ತಯಾರಿ ಬಂಗ್ಲೆ ಗುಡ್ಡ ಗೊಂದಲ ಬನ್ನಿ ಅದ್ರ ಬಗ್ಗೆ ಒಂದಷ್ಟು ಪಾಯಿಂಟ್ಸ್ಗಳಿವೆ ನೋಡ್ತಾ ಹೋಗೋಣ ಆ ನೋಡಿ ಯಾಕೆ ಅಸ್ಥಿಗಳ ಸಂಗ್ರಹ ಮತ್ತಷ್ಟು ಶೋಧಕ್ಕೆ ಎಸ್ ಐ ಟಿ ತಡ ಮಾಡ್ತಾ ಇದೆ ಅಂತಂದ್ರೆ ಒಂದಷ್ಟು ತಯಾರಿಯನ್ನ ಮಾಡಿಕೊಳ್ತಾ ಇದೆ ಒಂದಷ್ಟು ತಯಾರಿಯನ್ನ ಮಾಡ್ಕೊಳ್ತಾ ಇದೆ ತಯಾರಿಯನ್ನ ಮಾಡಿಕೊಂಡು ಮುಂದಕ್ಕೆ ಹೋಗ್ಬೇಕು ಸೊ ಹಂಗಾಗಿ ಎಸ್ ಐ ಟಿಗೆ ಜಾಗ ತೋರಿಸಿದಂತ ವಿಠಲ್ ಗೌಡ ಆ ಜಾಗವನ್ನ ಇವರು ಶೋಧ ಕಾರ್ಯ ಮಾಡುವಂಥದ್ದು ಒಂದು ರೀತಿಯಲ್ಲಿ ವಿಳಂಬ ಆಗ್ತಾ ಇದೆ ಯಾಕಂದ್ರೆ ನೀತಿ ನಿಯಮಗಳ ಪ್ರಕಾರವೇ ಹೋಗ್ಬೇಕು ಬನ್ನಿ ಗುಡ್ಡ ಗೊಂದಲ ಗುಡ್ಡ ಅಗೆಯೋ ವಿಚಾರ ವಿಳಂಬ ಆಗ್ತಾ ಇದೆ ಯಾಕೆ ವಿಳಂಬ ಆಗ್ತಾ ಇದೆ ಅಂದ್ರೆ ಅರಣ್ಯ ಇಲಾಖೆ ಸರ್ವೆ ರಿಪೋರ್ಟ್ ಇದೆಯಲ್ಲ ಅದರ ಅಧ್ಯಯನ ಆಗ್ತಾ ಇದೆ ಆಗ್ಲೇ ನಿಕೇಶ್ ಹೇಳದಂಗೆ ಅರಣ್ಯ ಇಲಾಖೆಯಲ್ಲಿ ನೀವೇನಾದ್ರೂ ಹೂತಿದ್ರೆ ಅದು ನಿಜವಾಗ್ಲು ಕೂಡ ತಪ್ಪು ಯಾಕಂದ್ರೆ ಇವತ್ತು ಅದನ್ನ ತೆಗಿಲಿಕ್ಕೆ ಅರಣ್ಯ ಇಲಾಖೆ ಪರ್ಮಿಷನ್ ಬೇಕು ಅಂದ್ರೆ ಈ ಹಿಂದೆ ಹೂಳೋದಕ್ಕೂ ಕೂಡ ಅರಣ್ಯ ಇಲಾಖೆ ಪರ್ಮಿಷನ್ ಬೇಕು ಏನು ಅರಣ್ಯ ಅರಣ್ಯ ಜಾಗ ಅಂತಂದ್ರೆ ಕಾಡು ಪ್ರದೇಶ ಅಂದ್ರೆ ಏನು ಸಹಜ ಸಾವುಗಳಾಗಿರ್ಬೋದು ಅದನ್ನ ಹೂಳೋದಕ್ಕೆ ಹೆಂಗ್ ಪರ್ಮಿಷನ್ ಕೊಡ್ತಾರೆ ಮೀಸಲು ಅರಣ್ಯ ಅದು ಕೂಡ ಹಂಗಿದ್ಮೇಲೆ ಪರ್ಮಿಷನ್ ಅವತ್ತು ತಗೊಂಡಿರ್ಬೇಕಲ್ವಾ ಸೊ ಹಂಗಾಗಿ ಇಲ್ಲಿ ಒಂದಷ್ಟು ಅಧ್ಯಯನ ಮಾಡ್ಕೋತಾರೆ ಅಲ್ಲಿ ಮರಗಳ ಅಧ್ಯಯನ ಮಾಡ್ಕೋತಾರೆ ಅದು ಎಷ್ಟು ವರ್ಷದ ಮರ ಎಷ್ಟು ವರ್ಷದ ಹಿಂದಿನ ಮರ ಇವರು ಆರೋಪ ಮಾಡ್ತಿರೋದು ಯಾವ ವರ್ಷದ್ದು ಯಾವ ವರ್ಷದಿಂದ ಅಂತೆಲ್ಲ ಕೂಡ ನೋಡಬೇಕಾಗುತ್ತೆ ಅದರ ಅಧ್ಯಯನ ಮಾಡಬೇಕಾಗುತ್ತೆ ಆಮೇಲೆ ಹಳೆ ರಿಪೋರ್ಟ್ ನೀಡಿರುವ ಕಾರಣಕ್ಕೆ ಸ್ವಲ್ಪ ವಿಳಂಬ ಆಗ್ತಾ ಇದೆ ಇದು ಹಳೆ ರಿಪೋರ್ಟ್ ಅದರಲ್ಲಿ ಬೇರೆ ಬೇರೆ ತರ ಇರುತ್ತೆ ವರ್ಷ ಚೇಂಜ್ ಇರುತ್ತೆ ಪ್ರತಿಯೊಂದು ಕಾಲಮಾನವೂ ಕೂಡ ಚೇಂಜ್ ಇರುತ್ತೆ ಮತ್ತೆ ಆಲೋಚನೆಗಳು ಮತ್ತು ಬರೆದಿರುವ ರೀತಿಗಳು ಮತ್ತು ಅಭಿಪ್ರಾಯಗಳು ಎಲ್ಲವೂ ಚೇಂಜ್ ಇರುತ್ತೆ ಸೊ ಹಾಗಾಗಿ ಹಂಗಾಗಿ ವಿಳಂಬ ಆಗುತ್ತೆ ಆಮೇಲೆ ಮೇಲಾಧಿಕಾರಿಗಳ ಅನುಮತಿಗೆ ಕಾಯ್ತಾ ಇದೆ ಟೀಮ್ ಅರಣ್ಯ ಇಲಾಖೆಯಲ್ಲಿ ಮೇಲಾಧಿಕಾರಿಗಳ ಅನುಮತಿ ಬೇಕು ಸುಮ್ ಸುಮ್ಮನೆ ಹೋಗ್ಬಿಟ್ಟು ಗಿರ ಕಟ್ ಮಾಡ್ಬಿಟ್ರೆ ಅದು ಕಾನೂನು ಬಾಹಿರ ಸೊ ನೋಡ್ಬೇಕಾಗತ್ತೆ ಅನುಮತಿ ಸಿಕ್ಕರಷ್ಟೇ ಬಂಗ್ಲೆ ಗುಡ್ಡದಲ್ಲಿ ಶೋಧ ಅನುಮತಿ ಕೊಟ್ರೆ ಅರಣ್ಯ ಇಲಾಖೆ ಅನುಮತಿ ಕೊಡಬೇಕು ನನ್ನ ಪ್ರಕಾರ ಕೇಳಿದ್ರೆ ಅನುಮತಿ ಕೊಡ್ಲೇಬೇಕು ನಿಕೇಶ್ ಯಾಕಂತಂದ್ರೆ ಈಗ ಇದೊಂದು ದೊಡ್ಡ ಕೇಸ್ ಇದು ನೀವು ನಾಳೆ ದಿನ ಅನುಮತಿ ಕೊಡ್ಲಿಲ್ಲ ನಾವೇ ಬ್ರೇಕಿಂಗ್ ಹೊಡ್ದು ಅರಣ್ಯ ಇಲಾಖೆಯಿಂದ ಅನುಮತಿ ಸಿಗ್ಲಿಲ್ಲ ಬಂಗ್ಲೆ ಗುಡ್ಡದಲ್ಲಿ ಶೋಧ ಕಾರ್ಯ ಸ್ಥಗಿತ ಅಂತಂದ್ರೆ ಜನ ವಾಪಾಸ್ ಕನ್ಫ್ಯೂಸ್ ಆಗ್ಬಿಡ್ತಾರೆ ಜನ ವಾಪಾಸ್ ಹೇಳೋದಕ್ಕೆ ಶುರು ಮಾಡ್ತಾರೆ ಅಲ್ರಿ ಬಂಗ್ಲೆ ಗುಡ್ಡದಲ್ಲಿ ನೀವು ಯಾಕೆ ಅನುಮತಿ ಕೊಡ್ಲಿಲ್ಲ ನೀವು ಅನುಮತಿ ಕೊಡ್ಲಿಲ್ಲ ಅಂತಂದ್ರೆ ಅಲ್ಲಿ ಏನೋ ನಡೆದಿದೆ ಸಮಿಂಗ್ ಇಸ್ ರಾಂಗ್ ಅಂತ ಹೇಳಕ್ ಶುರು ನಿಮಗೆ ನಿಮಗೆ ಅಂತ ಹೇಳಕ್ ಶುರು ಮಾಡ್ತಾರೆ ಹಂಗಾಗಿ ಅವರು ಪೇಮೆಂಟ್ ಎಲ್ರಿಗೂ ಕೊಡ್ತಾ ಇರ್ತಾರೆ ಇವರು ಯಾರು ಜನಗಳು ಪೇಮೆಂಟ್ ಅನ್ನು ಅವಾರ್ಡ್ನ ಎಲ್ರಿಗೂ ಕೊಡ್ತಾ ಇರ್ತಾರೆ ಸುಳ್ಳು ಹೇಳಿರೋ ಸಮೀನಿಗೆ ಮಾತ್ರ ಪೇಮೆಂಟ್ ಹೋಗಿಲ್ಲ ಮಿಕ್ ಎಲ್ರಿಗೂ ಹೋಗ್ಬಿಟ್ಟಿದೆ ಇರಲಿ ಬಿಡಿ ಇನ್ನು ಅನುಮತಿ ಸಿಕ್ಕ ನಂತರ ಕಾರ್ಯಾಚರಣೆ ಸೊ ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ ಎಸ್ ನೆಕ್ಸ್ಟ್ ಎಸ್ಐಟಿ ಈಗ ಎಸ್ಐ ಟಿ ಹಿಂಬಾರದಲ್ಲಿ ಏನಿದೆ ಹಾಗಾದ್ರೆ ಈಗ ಎಸ್ ಐ ಟಿ ಅವರು ಕೂಡ ಹಿಂಬಾರ ಕೊಟ್ಟಿದ್ರು ಯಾರಿಗೆ ತನಿಖೆ ನಡೆಸಿದ್ರಲ್ಲ ಟಿ ಜಯಂತು ಸಮೀರ್ ಅಭಿಷೇಕ್ ಆಮೇಲೆ ಗಿರೀಶ್ ಮಠಣ್ಣ ಇವರನ್ನೆಲ್ಲ ತನಿಖೆ ನಡೆಸಿದ ಸಂದರ್ಭದಲ್ಲಿ ಹಿಂಬಾರವನ್ನು ಕೊಟ್ಟಿದ್ರು ಅವರೆಲ್ಲರೂ ಕೂಡ ಕಾನೂನು ತಜ್ಞರ ಯಾಕಂತ ಹೇಳಿದ್ರೆ ಮಾಜಿ ಇನ್ಸ್ಪೆಕ್ಟರ್ ಅವರೆಲ್ಲ ಕೂಡ ತಗೊಂಡಿದ್ದಾರೆ ಯಾರು ಗಿರೀಶ್ ಮಠಣ್ಣ ಅದರಲ್ಲಿ ಒಂದಿಷ್ಟು ಮಹತ್ವದ ಅಂಶಗಳನ್ನು ಉಲ್ಲೇಖ ಮಾಡಿದ್ರು ವಿಚಾರಣೆ ನಡೆಸಿ ದೂರುದಾರಿಗೆ ಹಿಂಬರವನ್ನ ನೀಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು ನೀವು ನೀಡಿದ ದೂರು ಅರ್ಜಿಯನ್ನ ವಿಚಾರಣೆಯನ್ನ ನಡೆಸಲಾಗಿದೆ ಏನ್ ದೂರು ಕೊಟ್ಟಿದ್ರಲ್ವಾ ಇಲ್ಲಿ ಸಾವನ್ನಪ್ಪಿದ್ರು ಇಲ್ಲಿ ಅಸಹಜ ಸಾವು ಇಲ್ಲಿ ಸ್ವಾಭಾವಿಕವಾದಂತ ಸಾವು ಇವರು ಯು ಡಿಆರ್ ಮಾಡಿದ್ರು ಅಲ್ಲಿ ತಕೊಂಡೋಗಿ ಹೂತ ಹಾಕಿದ್ರು ಈ ರೀತಿಯಾಗಿ ದೂರು ಕೊಟ್ಟಿದ್ರು ಅದ್ರದೆಲ್ಲದನ್ನು ಕೂಡ ವಿಚಾರಣೆ ನಡೆಸಲಾಯಿತು ತನಿಖೆ ಕೂಡ ನಡೆಸಿದ್ವಿ ಅಂತ ಹೇಳಿದ್ರು ಹಣ ಅಂತ ಆರೋಪವನ್ನ ಮಾಡಿದ್ದೀರಿ ದಾಖಲೆಗಳ ಪರಿಶೀಲಿಸಿ ಅಧಿಕಾರಿಗಳ ವಿಚಾರಣೆಯನ್ನ ಅದು ಕೂಡ ನಡೆಸಲಾಗಿದೆ ವಿಚಾರಣೆ ವೇಳೆ ಈ ಸ್ಥಳ ಸರ್ಕಾರದಿಂದ ಮಂಜೂರಾದ ಸ್ಮಶಾನ ಸ್ಪಾಟ್ ನಂಬರ್ ಹದಿನೂರಲ್ಲಿ ಎಸ್ಐ ಟಿ ಪರಿಶೀಲನೆ ನಡೆಸಿದೆ ನಿಮ್ಮ ದೂರು ಅರ್ಜಿಯ ವಿಚಾರಣೆ ಮುಕ್ತಾಯಗೊಳಿಸಲಾಗಿದೆ ವಿಚಾರಣೆ ನಡೆಸಿ ದೂರುದಾರಿಗೆ ಹಿಂಬರವನ್ನ ನೀಡಿರುವ ಎಸ್ಐಟಿಗಳು ಇನ್ನು ಎಸ್ಐಟಿ ಹಿಂಬರ ಬೆನ್ನಲ್ಲೇ ಸೆಪ್ಟೆಂಬರ್ ಒಂಬತ್ತರಂದು ಹೈಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ರು ಮತ್ತೆ ಶೋಧ ಕಾರ್ಯ ನಡೆಸಬೇಕು ಆಮೇಲೆ ಶೋಧ ಕಾರ್ಯಕ್ಕೆ ಹೈಕೋರ್ಟ್ಗೆ ಮೊರೆ ಹಾಕೆ ಇದು ಬಹಳ ಇಂಪಾರ್ಟೆಂಟು ವೆರಿ ವೆರಿ ಇಂಪಾರ್ಟೆಂಟು ಮತ್ತೆ ಸ್ಥಳ ಅಗಿಯಲು ಕೋರಿ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಕೆ ಆಗಿದೆ ಯಾರು ಸಲ್ಲಿಕೆ ಮಾಡಿದ್ರು ಅಂತ ನಾನು ಹೇಳ್ತಾ ಹೋಗ್ತೀವಿ ಪ್ರತಿದಿನ ನಾನು ಅದರ ಅಪ್ಡೇಟ್ ಕೊಡ್ತಾ ಇದ್ದೀನಿ ಧರ್ಮಸ್ಥಳದಲ್ಲಿ ಚಿನ್ನಯ್ಯ ಶವಹೂತ ಸ್ಥಳ ನಮಗೂ ಗೊತ್ತಿದೆ ಅಂತ ಹೋಗಿರೋ ಸಂಖ್ಯೆ ಇದೆ ನಾವು ತೋರಿಸೋ ಜಾಗದಲ್ಲಿ ಸ್ಥಳ ಅಗಿಯಲು ನೀವು ದಯವಿಟ್ಟು ಅವಕಾಶ ಮಾಡಿಕೊಡಿ ಅಂತೇಳಿ ಮನವಿ ಮಾಡಿಕೊಂಡಿದ್ದಾರೆ ಎಸ್ ಐ ಟಿಗೆ ಮನವಿ ಮಾಡಿದ ತುಕಾರಾಮ್ ಗೌಡ ಮತ್ತೆ ಪುರಂದರ ಗೌಡ ಈ ಇಬ್ಬರು ಗೌಡರು ಕೂಡ ಹೋಗಿ ಚಿನ್ನಯ್ಯ ಎಲ್ಲೆಲ್ಲಿ ಶವ ಹುಳ್ತಾ ಇದ್ದ ಅದನ್ನು ನಾವು ನೋಡಿದ್ದೇವೆ ನಮಗೂ ಕೂಡ ಗೊತ್ತಿದೆ ನಾವು ತೋರಿಸ್ತೀವಿ ನೀವು ಅಲ್ಲಿ ಅಗಿರಿ ಅಂತೇಳಿ ನೇರವಾಗಿ ಇವರು ಹೈಕೋರ್ಟ್ಗೆ ಹೋಗಿದ್ದಾರೆ ಇವರಿಗೆ ಇಲ್ಲಿರೋರ ಮೇಲೆ ನಂಬಿಕೆ ಇಲ್ಲ ಹಂಗಾಗಿ ನೇರವಾಗಿ ಹೈಕೋರ್ಟ್ಗೆ ಹೋಗಿದ್ದಾರೆ ಶವ ಹೂತಿರುವ ಸ್ಥಳ ತೋರಿಸಲು ಅವಕಾಶ ಕೋರಿ ದೂರನ್ನ ದಾಖಲಿಸಿದ್ದಾರೆ ಆ ಅಕ್ಟೋಬರ್ ಹದಿಮೂರಕ್ಕೆ ಎಸ್ ಐ ಟಿಗೆ ತುಕಾರಾಮ್ ಗೌಡ ಮತ್ತೆ ಪುರಂದರ್ ಗೌಡ ದೂರನ್ನ ಕೊಟ್ಟಿದ್ದಾರೆ ಯಾವಾಗ ಅಕ್ಟೋಬರ್ ಅಲ್ಲ ಅದು ಆಗಸ್ಟ್ ಹದಿಮೂರಕ್ಕೆ ಆಗಸ್ಟ್ ಹದಿಮೂರಕ್ಕೆ ಎಸ್ ಐ ಟಿಗೆ ತುಕಾರಾಮ್ ಗೌಡ ಪುರಂದರ ಗೌಡ ದೂರನ್ನ ಕೊಟ್ಟಿದ್ದಾರೆ ಇನ್ನು ಅಕ್ಟೋಬರ್ ಬಂದೇ ಇಲ್ವಲ್ಲಪ್ಪ ತುಕಾರಾಮ್ ಗೌಡ ಪುರಂದರ ಗೌಡ ದೂರು ಎಸ್ಐ ಟಿ ಇಂದ ವಿಲೇವಾರಿ ನೋಡುವ ಏನಾಗುತ್ತೆ ಅಂತ ಹೇಳಿ ಕಾದ್ ನೋಡೋಣ ಈ ತುಕಾರಾಮ್ ಗೌಡ ಮತ್ತೆ ಪುರಂದರಗೌಡ ನಿಜವಾಗ್ಲೂ ಹೇಳ್ತಿದಾರಾ ಸತ್ಯವನ್ನೇ ಹೇಳ್ತಿದಾರಾ ಸತ್ಯ ಹೇಳ್ತಾ ಇದ್ರೆ ಅದಾಗ್ಲಿ ತನಿಖೆ ಆಗ್ಲಿ ಶೋಧ ಕಾರ್ಯ ನಡೀಲಿ ಯಾಕಂತಂದ್ರೆ ಯಾರ ಮನಸ್ಸಿಗೂ ಕೂಡ ಕನ್ಫ್ಯೂಷನ್ ಉಳಿಲೇಬಾರ್ದು ಈ ಪ್ರಕರಣದಲ್ಲಿ ಎಲ್ಲರ ಯಾರಿಗೆ ಕ್ಲೀನ್ ಚಿಟ್ ಸಿಗುತ್ತೋ ಇಲ್ಲಿ ಗೊತ್ತಿಲ್ಲ ನಿಕೇಶ್ ಆದ್ರೆ ಯಾರ ಮನಸ್ಸಲ್ಲೂ ಕೂಡ ಇಲ್ಲಿ ಏನು ಉಳ್ಕೊಳ್ಬಾರ್ದು ಎಲ್ಲರ ಮನಸ್ಸಲ್ಲೂ ಕೂಡ ಈ ಪ್ರಕರಣ ಕ್ಲೀನ್ ಚಿಟ್ ಆಗ್ಬೇಕು ಯಾಕಂದ್ರೆ ಹಿಂದೆ ಕೂಡ ಸದನದಲ್ಲಿ ಚರ್ಚೆ ಆಯ್ತು ಹಿಂದೆ ಅಂದ್ರೆ ಮೊನ್ನೆ ಆಗಿದ್ದು ವಿಧಾನಸಭೆಯಲ್ಲಿ ಆಯ್ತಲ್ಲ ಆ ಸದನದಲ್ಲಿ ಅಲ್ಲ ಈ ಹಿಂದೆ ರಾಮಕೃಷ್ಣ ಹೆಗ್ಡೆ ಅವರು ಸಿಎಂ ಆದಂತ ಸಂದರ್ಭದಲ್ಲಿ ಬಂಗಾರಪ್ಪನವರು ವಿರೋಧ ಪಕ್ಷದ ನಾಯಕ ಆದಂತ ಸಂದರ್ಭದಲ್ಲಿ ಅಲ್ಲೂ ಕೂಡ ಪ್ರಶ್ನೆ ಆಯ್ತು ಅಲ್ಲಿ ಯಾಕಷ್ಟು ಸಾಲ್ಗಳು ಆಗ್ತಾ ಇವೆ ಏನು ಎತ್ತ ಅಂತ ಆ ಒಂದು ಸಂದರ್ಭದಲ್ಲಿ ಸರ್ಕಾರ ಏನ್ ಮಾಡ್ತು ಮಾಜಿ ಎಂ ಪಿ ಉಗ್ರಪ್ಪ ಅವರ ಸಮಿತಿಯನ್ನು ಕೂಡ ರಚನೆ ಮಾಡ್ತು ಅವರೊಂದಿಷ್ಟು ಸಮಿತಿಗಳನ್ನ ಕೊಟ್ಟಿದ್ರು ಅವರೇನು ಯಾರನ್ನು ಬೆರಳು ಬಟ್ ಮಾಡಿ ತೋರಿಸ್ತಾ ಇಲ್ಲ ಅವ್ರು ಒಂದಿಷ್ಟು ಕ್ವಶನ್ ಗಳನ್ನು ಕೂಡ ಹಾಕಿದ್ರು ಏನಪ್ಪಾ ಆನೆ ಮಾವುತ ಅಥವಾ ಅವರ ತಂಗಿ ಮರ್ಡರ್ ಆಯ್ತು ಏನು ಯಾರು ಏನು ಅವ್ರ ಆರೋಪಿಗಳು ಇನ್ನೂ ಕೂಡ ಸಿಕ್ಕಾಕೊಂಡಿಲ್ಲ ವೇದವಲ್ಲಿ ಕೇಸ್ ಆಯ್ತು ಅಲ್ಲೂ ಆರೋಪಿಗಳು ಕೂಡ ಸಿಕ್ಕಾಕೊಂಡಿಲ್ಲ ಜೊತೆ ಸೌಜನ್ಯ ಕೇಸು ಆರೋಪಿಗಳು ಕೂಡ ಸಿಕ್ಕಾಕೊಂಡಿಲ್ಲ ಈಗ ಮೊನ್ನೆ ನಡೀತಾ ಇರುವಂತದ್ದು ಆರೋಪಿಗಳು ಯಾಕೆ ಸಿಕ್ಕಾಕೊಳ್ತಿಲ್ಲ ಏನ್ ಕತೆ ಅಂತ ಹೇಳ್ಕೊಂಡು ಪ್ರಶ್ನೆ ಇರುವಂತದ್ದು ಸ್ವಾಭಾವಿಕವಾಗಿ ಎಲ್ಲರಲ್ಲೂ ಕೂಡ ಪ್ರಶ್ನೆ ಇದೆ ನಾರ್ಮಲ್ ಆಗಿ ಈಗ ಒಂದು ಲಕ್ಷ ಕೇಸ್ ಅಲ್ಲಿ ಒಂದು ನಲ್ವತ್ ಪರ್ಸೆಂಟ್ ಜನ ಸಿಕ್ಕಾಕೊಂಡಿದ್ರೆ ಏನು ಈ ಕೇಸಲ್ಲಿ ಯಾಕೆ ಸಿಕ್ಕಾಕೊಳ್ತಿಲ್ಲ ಅಂತ ಪ್ರಶ್ನೆ ಮೂಡ್ತಾ ಇದೆ ಈಗ ಅಲ್ಲಿ ಒಂದೇ ಅಲ್ಲ ಬೇರೆ ಬೇರೆ ಕಡೆಯಲ್ಲೂ ಕೂಡ ಅದೇ ತರ ಆಯ್ತು ಮನೆ ಬೀದರ್ ಏನು ಬ್ಯಾಂಕ್ ದರೋಡೆ ಆಯ್ತು ಗನ್ ತಗೊಂಡು ಹೊಡೆದು ಶೂಟ್ ಮಾಡಿ ಹೋಗಿದ್ದಾನೆ ಎಲ್ಲಿ ಸಿಕ್ಕಾಕೊಂಡ್ರು ಅವ್ರಲ್ಲ ಇಲ್ಲ ತನಿಖೆಯನ್ನ ಇಲ್ಲೇನಾಯ್ತು ಅಂತ ಹೇಳಿದ್ರೆ ಕೋಟ್ಯಾನು ಕೋಟಿ ಭಕ್ತರು ಧರ್ಮಸ್ಥಳವನ್ನ ನಂಬ್ಕೊಂಡಿದ್ದಾರೆ ಆ ಸ್ಥಳ ಅಣ್ಣಪ್ಪ ದೇವರು ಇರ್ಬೋದು ಧರ್ಮಸ್ಥಳ ಅವ್ರು ನಂಬ್ಕೊಂಡಿದ್ದಾರೆ ಅಲ್ಲಿ ಯಾಕೆ ಇಂತಹ ಕೊಲೆ ಅತ್ಯಾಚಾರಗಳನ್ನ ನಡೀತಾ ಇದೆ ಇದ್ರ ಬಗ್ಗೆ ಒಂದು ಸ್ವಾಭಾವಿಕವಾಗಿ ಪ್ರಶ್ನೆ ಎತ್ತುತ್ತಾ ಇದ್ದಾರೆ ಒಂದ್ ಒಳ್ಳೆ ತನಿಖೆ ಆಗಲಿ ಸೊ ಈ ತನಿಖೆಯನ್ನ ದಾರಿ ತಪ್ಪಿಸುವಂತ ಕೆಲಸ ಯಾರು ಕೂಡ ಮಾಡಬೇಡಿ ಸೊ ತನಿಖೆಯಲ್ಲಿ ಸತ್ಯಾಸತ್ಯತೆ ಏನಿದೆ ಬಯಲಿಗೆ ಬರಲಿ ಅದು ಧರ್ಮಸ್ಥಳ ಪರವಾಗಿ ಯಾರು ಮಾತಾಡ್ತಿದ್ರು ಅದೇ ಸತ್ಯ ಅಲ್ಲ ಅಥವಾ ಧರ್ಮಸ್ಥಳ ವಿರುದ್ಧವಾಗಿ ಯಾರು ಮಾತಾಡ್ತಿದ್ರು ಅದೇ ಸತ್ಯ ಅಲ್ಲ ಎಸ್ ಐ ಟಿ ತನಿಖೆ ಮಾಡ್ಲಿ ನಿಷ್ಪಕ್ಷಪಾತವಾದಂಥ ತನಿಖೆ ನಡೆಸುವಂತ ಸಂದರ್ಭದಲ್ಲಿ ಸತ್ಯಾಸತ್ಯತೆ ಹೊರಬರ್ಲಿ ಅನ್ನುವಂತ ಎಲ್ಲರ ಆಶಯ ಅಷ್ಟೇ ಓಕೆ ಧರ್ಮಸ್ಥಳ ಸ್ಟೋರಿ ಇಷ್ಟಿದೆ ಮತ್ತೆ ಡೈಲಿ ಡೈಲಿ ಏನು ಅಪ್ಡೇಟ್ಸ್ ಇದೆ ಅದನ್ನು ಕೊಡ್ತಾ ಹೋಗ್ತೀವಿ ನಾವು ಯಾವತ್ತಿಮ್ರು ಜಸ್ಟಿಸ್ ಫಾರ್ ಸೌಜನ್ಯ ಮುಂದಿನ ಸ್ಟೋರಿ ನೋಡೋಣ